ಭಾರತ್ ಯಾತ್ರೆ ಪ್ರತಿಜ್ಞೆ ಮಾಡುತ್ತೇವೆ. 2047ರ ವೇಳೆಗೆ ವಸಾಹತುಶಾಹಿ ಮನಸ್ಥಿತಿಯ ತೆಗೆದುಹಾಕುತ್ತೇವೆ. ಸಂಕಲ್ಪ, ಅದರ ಗುರಿ ಇಷ್ಟೇ. ಕೇಂದ್ರ ಸರ್ಕಾರ ಬಹಳಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದೆ. ಪ್ರತಿ ನಗರ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗುತ್ತೆ. ಇದು ಇದರದ ಒಂದು ಗುರಿ. ಈ ಸಂಕಲ್ಪ ಯಾತ್ರೆ ಏನು ಹೇಳುತ್ತೆ ಅಂದರೆ, ಇಲ್ಲಿ ತನಕ ಯಾರ್ಯಾರಿಗೆ ಯಾವ್ಯಾವ ಯೋಜನೆಗಳು ತಲುಪಿಲ್ವೋ ಅದನ್ನು ತಲುಪಬೇಕು. ಇದು ರೀಚಿಂಗ್ the unreached ಅಂತ. ಎರಡನೇದು, ನಾವು ಈ ಪ್ರಕ್ರಿಯೆಯಲ್ಲಿ ಏನು ಮಾಡಬೇಕಂದ್ರೆ, ನಾವು ಇರುವಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು. ನಂತರ ನಿಮ್ಮಿಂದ ಬಂದ ಪ್ರತಿಕ್ರಿಯೆಯನ್ನು ನಾವು ಮೇಲ್ಗಡೆ ಸರ್ಕಾರದ ಸಂಬಂಧಪಟ್ಟ ಇಲಾಖೆಗಳು ಅದನ್ನು ಗಮನಿಸ್ತವೆ. ಆ ಗಮನಿಸಿ ಅದರಿಂದ ಏನಾದರೂ ಸುಧಾರಣೆ ಆದರೆ ಅದನ್ನು ಆ ಸುಧಾರಣೆನ ಜಾರಿಗೆ ತರಕ್ಕೆ ಸಂಕಲ್ಪ ಮಾಡ್ತಾರೆ. ಇದು ಇದರ ಪ್ರಕ್ರಿಯೆ.
ನನ್ನ ಪರಿವಾರದ ಜನಗಳೇ, ವಿಕಸಿತ ಭಾರತ ಸಂಕಲ್ಪದ ಯಾತ್ರೆ ಸ್ಯಾಚುರೇಷನ್ ಸರ್ಕಾರದ ಲಕ್ಷ್ಯಗಳನ್ನು ಪ್ರಾಪ್ತಿ ಮಾಡೋದಕ್ಕೋಸ್ಕರ ಸಶಕ್ತವಾದ ಮಾಧ್ಯಮವಾಗುತ್ತೆ. ಇವತ್ತು ಎಲ್ಲ ಕಡೆ ಭಾರತದ ಈ ಸಫಲತೆಯ ಚರ್ಚೆ ಆಗ್ತಾ ಇದೆ. ಏನಂತಂದ್ರೆ, ನಮ್ಮ ಸರ್ಕಾರದ ಈ 5 ವರ್ಷಗಳಲ್ಲಿ 13,000 ಕೋಟಿಗಿಂತ ಜಾಸ್ತಿ ಜನಗಳು ಬಡತನದ ರೇಖೆಯಿಂದ ಆಚೆ ಬಂದಿದ್ದಾರೆ. 2014ರಲ್ಲಿ ನಾನು ಸೇವಾ ಮನೋಭಾವನೆಯೊಂದಿಗೆ ನಿಮ್ಮ ಸೇವಕನಾಗಿ ಕೆಲಸ ಮಾಡುವುದಕ್ಕೆ ಶುರು ಮಾಡಿಕೊಂಡೆ. ಯಾರನ್ನು ತುಂಬಾ ದೂರದಲ್ಲಿದ್ದಾರೆ ಅಂತ ಅನ್ಕೊಳ್ತಾ ಇದ್ರು, ಸರ್ಕಾರ ತಾನಾಗಿಯೇ ಅವ್ರ ಹತ್ರ ಹೋಯಿತು. 2014ಕ್ಕಿಂತ ಮುಂಚೆ ದೇಶದ ಹಳ್ಳಿಗಳಲ್ಲಿ ಸ್ವಚ್ಛತೆಯ ಮಿತಿ ಏನಿದೆ, ಅದು 40%ಕ್ಕಿಂತಲೂ ಕಡಿಮೆ ಇತ್ತು. ಇವತ್ತು ನಾವು 100% ಲಕ್ಷ್ಯದತ್ತ ತಲುಪ್ತಾ ಇದ್ದೀವಿ. ನಮ್ಮ ಸರ್ಕಾರಕ್ಕಿಂತ ಮೊದಲು LPG connection ಕೇವಲ 50ರಿಂದ 55% ಮನೆಗಳಲ್ಲಷ್ಟೇ ಇತ್ತು. ಆದರೆ ಇವತ್ತು ಹತ್ತಿರ ಹತ್ತಿರ 100% ಮನೆಗಳಲ್ಲಿ ಮಹಿಳೆಯರಿಗೆ ಹೊಗೆಯಿಂದ ಮುಕ್ತಿ ಸಿಕ್ಕಾಗಿದೆ. ಮೊದಲು ಕೇವಲ 55% ಮಕ್ಕಳಿಗಷ್ಟೇ ಜೀವನ ರಕ್ಷಕ ಲಸಿಕೆಯನ್ನು ನೀಡಲಾಗ್ತಾ ಇತ್ತು. ಆದರೆ ಇವತ್ತು 100% ಮಕ್ಕಳಿಗೆ ಲಸಿಕೆ ನೀಡುವ ಕಾರ್ಯಕ್ರಮ ಆಗ್ತಾ ಇದೆ. ಸ್ವಾತಂತ್ರ್ಯದ ನಂತರ 7 ದಶಕಗಳಲ್ಲಿ ದೇಶದಲ್ಲಿ ಕೇವಲ 17% ನಷ್ಟು ಗ್ರಾಮೀಣ ಪರಿವಾರದಲ್ಲಿ ನಲ್ಲಿಯಿಂದ ಜಲದವರೆಗೂ ಸುವಿಧತೆ ಇತ್ತು. ಜಲ್ ಜೀವನ್ ಮಿಷನ್ ನಿಂದ ಇವತ್ತು ಇದು ಕೂಡ 70% ವರೆಗೂ ತಲುಪ್ತಾ ಇದೆ.
असंख्य भुजाओं की शक्ति है, गली गली में देशभक्ति है। तुम उठो तिरंगा लहरा दो, भारत के भाग्य को फहरा दो, नए भारत को गढ़ने का यही समय है।